Hi friends, welcome to my YouTube channel. ಇವತ್ತು ನಾನು Flipkart 3 ಡ್ರೆಸ್ ಪರ್ಚೇಸ್ ಮಾಡಿದ್ದೀನಿ. ಡ್ರೆಸ್ ಅಂದರೆ ಡ್ರೆಸ್ ಮಾತ್ರ ಅಲ್ಲ, ಡ್ರೆಸ್ಸು, ಪ್ಯಾಂಟು ಮತ್ತು ವಿಡಿಯೋ ಮಾಡಲಿಕ್ಕೆ ಬ್ಲ್ಯಾಕ್ ಕರ್ಟನ್ ಪರ್ಚೇಸ್ ಮಾಡಿದ್ದೀನಿ. ಇದು ನನಗೆ ವರ್ತ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೋಸ್ಕರ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ಫಸ್ಟಿಗೆ ಈ ಡ್ರೆಸ್ ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ. ನಾನು ನಿಂತ್ರೆ ಕಾಣುತ್ತಾ
ಹ್ಞೂ.
ನೋಡಿ. ಇದು ಪ್ರೈಸ್ ಬಂದು 381 ರುಪೀಸು. ಇದು ಕೂಡ ಕ್ಲಾತ್ ವೈಸ್ ಕೂಡ ತುಂಬಾನೇ ಚೆನ್ನಾಗಿದೆ, ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಇದ್ರ ಪ್ರೈಸ್ ಬಂದು ಇಲ್ಲಿ ನಿಮಗೆ 1999 ಇದೆ. Flipkart ನನಗೆ 381 ರುಪೀಸಿಗೆ ಇದು ಸಿಕ್ತು. Next pant, 3/4 pant. ನೋಡಿ, ಇದು ಕೂಡ ನಿಮಗೆ ಸ್ಟ್ರೆಚಬಲ್ ಇದೆ. ಕ್ವಾಲಿಟಿ ವೈಸ್ ಕೂಡ ತುಂಬಾನೇ ಚೆನ್ನಾಗಿದೆ, ಫುಲ್ಲು ಸ್ಟ್ರೆಚಬಲ್ ಇದೆ. ಇದು ಕೂಡ 450 ರುಪೀಸ್. ಇದು ಬ್ಲ್ಯಾಕ್ ಕಲರ್ ಕರ್ಟನ್ನು. ಇದು ನಾನು ವಿಡಿಯೋ ಮಾಡ್ಲಿಕ್ಕೋಸ್ಕರ ಬ್ಯಾಕ್ ಗ್ರೌಂಡ್ ಸ್ಕ್ರೀನಿಗೋಸ್ಕರ ತಗೊಂಡಿರೋದು. ನೋಡಿ, ನಾನು ನಿಂತ್ರೆ ಕಾಣಲ್ಲ,
ಹ್ಞೂ.
ಫುಲ್ ದೊಡ್ಡದಿದೆ, ಆರಾಮಾಗಿ ತಗೊಳ್ಬೋದು. ಆದ್ರೆ ನೀವು ಸಿಂಗಲ್ ಲೇಯರ್ ಯೂಸ್ ಮಾಡಿದ್ರೆ ನಿಮಗೆ ಬ್ಯಾಕ್ ಗ್ರೌಂಡ್ ಕಾಣತ್ತೆ, ಆದ್ರೆ ಡಬಲ್ ಲೇಯರ್ ಅಲ್ಲಿ ಯೂಸ್ ಮಾಡಿದ್ರೆ ಏನು ಬ್ಯಾಕ್ ಗ್ರೌಂಡ್ ಕಾಣಲ್ಲ. ತುಂಬಾನೇ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಓಕೆ.
ದುಡ್ಡು ಯಾರು ಹೇಳ್ತಾರದು?
ನೆಕ್ಸ್ಟ್ ಲಾಸ್ಟು ಇದು ಡಬಲ್ ಸೈಡೆಡ್ ಪ್ಲಾಸ್ಟ್ರು ಬಂದು, ಇದು ನಾನು ಡ್ರೆಸ್ಸಿಗೆ ಇವಾಗ ಕೆಲವೊಂದು ಡ್ರೆಸ್ಸು ತುಂಬ ಲೂಸ್ ಇರುತ್ತೆ ಮತ್ತು ಜಾರ್ತಾ ಇರುತ್ತೆ ಪದೇ ಪದೇ ಅಂಥದಕ್ಕೆ. ಮತ್ತು ಇನ್ನೊಂದು ನಾವು ಮದುವೆಗಳಲ್ಲೆಲ್ಲ ನೆಕ್ಲೆಸ್ ಹಾಕಿರ್ತೀವಿ, ಸರ ಹಾಕಿರ್ತೀವಿ, ಅದು ಎಲ್ಲೂ ಕದಲ್ದೇ ಇರೋ ಥರ ಹಾಕ್ಕೊಳ್ಳಿಕ್ಕೆ ತುಂಬ ಯೂಸ್ಫುಲ್ ಆಗಿದೆ. ನೋಡಿ, ಈ ಸೈಜಲ್ಲಿ ಇರುತ್ತೆ. ಇದು ನಿಮಗೆ ಟೂ ಸೈಡೆಡು, ಗಮ್ ಕೂಡ ತುಂಬ ತಿಕ್ಕಾಗಿದೆ, ಡ್ರೆಸ್ಸು ತುಂಬ ಟೈಟಾಗಿ ಅಂಟ್ಕೊಳ್ಳುತ್ತೆ, ಯಾವುದೇ ರೀತಿಯಾಗಲಿ ಜಾರೋದಿಲ್ಲ. ಈವನ್ ಸರ ಕೂಡ ಅಷ್ಟೇನೆ. ಇದ್ರ ಪ್ರೈಸ್ ಬಂದು 100 ರುಪೀಸ್ ಎರಡಕ್ಕೆ ಸೇರಿ. ಇದರಲ್ಲಿ 50 ಪೀಸ್ ಇದೆ, ಇದರಲ್ಲೂ 50 ಪೀಸ್ ಇದೆ. ನಿಮಗೂ ಏನಾದರೂ ಈ ಪ್ರಾಡಕ್ಟ್ ಬೇಕು ಅಂತಂದರೆ ಇದ್ರ ಲಿಂಕ್ನ ನಾನು ನಿಮಗೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. Thank you friends.